ಹಲೋ ಸ್ನೇಹಿತರೆ, good morning, welcome back RK Tech Lingasaguru YouTube channel. ಈ ಒಂದು ವಿಡಿಯೋದಲ್ಲಿ ಬಿಮಾ ಸಖಿ ಯೋಜನೆ ಬಗ್ಗೆ ತಿಳಿಯೋಣ. LIC Bima Sakhi ಯೋಜನೆ ಮಹಿಳೆಯರಿಗಾಗಿ ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆ ಜಾರಿ. ತಿಂಗಳಿಗೆ 7,000 ರೂಪಾಯಿ ಸಂಪಾದನೆ. ಎಸ್, ಈ ಒಂದು ವಿಡಿಯೋದಲ್ಲಿ ಕೊನೆಯವರೆಗೂ ನೋಡಿ ಯಾರೆಲ್ಲ ಬಿಮಾ ಸಖಿ ಯೋಜನೆಗೆ ಅಪ್ಲೈ ಮಾಡ್ಬೋದು ಮತ್ತು ಏಜ್ ಲಿಮಿಟ್ ಏನಿದೆ ಮತ್ತು ಈ ಬಿಮಾ ಸಖಿ ಯೋಜನೆಯ ಉದ್ದೇಶವೇನು ಅಂತ ನಾವು ತಿಳ್ಕೊಳ್ಳೋಣ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹರಿಯಾಣದ ಪಾಣಿಪತ್ನಲ್ಲಿ ಬಿಮಾ ಸಖಿ ಯೋಜನೆಗೆ ಚಾಲನೆ ನೀಡಿದರು. 10ನೇ ತರಗತಿ ಪಾಸಾಗಿರುವ 18ರಿಂದ 70 ವರ್ಷದ ಮಹಿಳೆಯರ ಸಬಲೀಕರಣದ ಉದ್ದೇಶದಿಂದ ಈ ಯೋಜನೆಯನ್ನು ಜಾರಿಗೆ ತರಲಾಯಿತು. ಸೊ ಈ ಯೋಜನೆಯನ್ನು 18ರಿಂದ 70 ವರ್ಷದ ಮಹಿಳೆಯರು ಯಾರಾದರೂ ಅಪ್ಲೈ ಮಾಡ್ಬೋದು. ಅವರನ್ನು ಮಹಿಳಾ ಸಬಲೀಕರಣದಿಂದ ಈ ಯೋಜನೆಯ ಉದ್ದೇಶವಾಗಿದೆ. ಮಹಿಳೆಯರನ್ನು LIC ಏಜೆಂಟರಾಗಿ ಕೆಲಸ ಮಾಡಲು ತರಬೇತಿ ನೀಡಲಾಗುತ್ತದೆ. ಎಸ್, 18ರಿಂದ 70 ವರ್ಷದ ಮಹಿಳೆಯರು ಯಾರಿದ್ದಾರೆ ಅವರಿಗೆ LICಯಲ್ಲಿ ಏಜೆಂಟ್ಗಳಾಗಿ ವರ್ಕ್ ಮಾಡೋಕ್ಕೆ ಒಂದು ಅವಕಾಶ ನೀಡ್ತಾರೆ ಮತ್ತು ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಯಾವ ಥರ LIC ಏಜೆಂಟಾಗಿ ವರ್ಕ್ ಮಾಡಬೇಕು ಅಂತ. ಮಹಿಳೆಯರ ಸ್ವಾವಲಂಬನೆ, ಅದರಲ್ಲೂ ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸುವ ಉದ್ದೇಶದಿಂದ ಬಿಮಾ ಸಖಿ ಯೋಜನೆಯನ್ನು ಚಾಲನೆ ನೀಡಲಾಗಿದೆ. ಸೊ ಈಗ ಹಳ್ಳಿ ಜನರೆಲ್ಲ ಯಾವ ಥರ ಇರ್ತಾರೆ? ಡಿಪೆಂಡ್ ಇರ್ತಾರೆ, ಇಂಡಿಪೆಂಡೆಂಟ್ ಇರಲ್ಲ. ಸೊ ಅವರನ್ನೆಲ್ಲ ಸ್ವಾವಲಂಬನೆ ಅಂದರೆ ಅವ್ರದ್ದು ಏನಿದೆ ಅದು ಅವರೇ ನೋಡ್ಕೋಬೇಕು, ಅವ್ರ ಖರ್ಚು ವೆಚ್ಚಗಳೆಲ್ಲ. ಸೊ ಆ ಒಂದು ಉದ್ದೇಶದಿಂದ ಈ ಒಂದು ಬಿಮಾ ಸಖಿ ಯೋಜನೆಯನ್ನು ಚಾಲನೆ ನೀಡಿದ್ದಾರೆ. ಮುಂದಿನ 3 ವರ್ಷಗಳಲ್ಲಿ ದೇಶಾದ್ಯಂತ 2 ಲಕ್ಷ ವಿಮಾ ಸಖಿಯರನ್ನು ನೇಮಿಸಿಕೊಳ್ಳುವ ಉದ್ದೇಶವನ್ನು ಹೊಂದಿದೆ. ಸೊ ಈಗ ಇನ್ನು 3 ಇಯರ್ಸಲ್ಲಿ 2 ಲ್ಯಾಕ್ ಮೆಂಬರ್ಸ್, ಅಂದರೆ ಈಗ ಯಾರು LIC ಏಜೆಂಟ್ಗಳೇನಿದ್ದಾರಲ್ಲ ಅವರಿಗೆ ಟ್ರೈನಿಂಗ್ ಕೊಟ್ಟು 2 ಲಕ್ಷ ಮಹಿಳೆಯರಿಗೆ ಎಲ್ಲ ಟ್ರೈನಿಂಗ್ ಕೊಟ್ಟು ಅವರನ್ನು ವಿಮಾ ಸಖಿಯರನ್ನಾಗಿ ನೇಮಿಸಿಕೊಳ್ಳುವ ಉದ್ದೇಶವನ್ನು ಸರ್ಕಾರ ಹೊಂದಿದೆ. ಬಿಮಾ ಸಖಿ ಯೋಜನೆಯ ಮೂಲಕ ಮಹಿಳೆಯರ ನೇತೃತ್ವದಲ್ಲಿ ವಿಮಾ ವಲಯವು ವಿಸ್ತರಣೆಯಾಗಲಿದೆ. ಈಗ ಆಲ್ಮೋಸ್ಟ್ ನಾವು ನೋಡ್ದಂಗೆ ಕೇವಲ ಬೆರಳೆಣಿಕೆಯಷ್ಟು ಮಹಿಳೆಯರು ಇರ್ಬೋದು, ಆದರೆ ಆಲ್ಮೋಸ್ಟ್ ಎಲ್ಲ ಕಡೆಯೂ LIC ಏಜೆಂಟ್ಗಳಾಗಿ ಪುರುಷರೇ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ಮಹಿಳೆಯರಿಂದ ಈ ಒಂದು LIC ಸ್ಕೀಮ್ನ ನಾವು ಸರ್ಕಾರ ಎಲ್ಲ ಕಡೆಯೂ ವಿಸ್ತರಣೆ ಮಾಡಲಾಗಿ ಹೇಳಿದೆ. LIC ಏಜೆಂಟ್ಗಳು ತಿಂಗಳಿಗೆ ಸರಾಸರಿ 15,000 ರೂಪಾಯಿವರೆಗೂ ಸಂಪಾದಿಸಬಹುದು. ಎಸ್, ಈಗ ಈ ಒಂದು ಟ್ರೈನಿಂಗ್ ಏನಿರುತ್ತಲ್ಲ, ಆ ಟ್ರೈನಿಂಗ್ ತಗೊಂಡ್ಮೇಲೆ ಎಲ್ಲ ಮಹಿಳೆಯರು ಸಹ ತಿಂಗಳಿಗೆ 15,000ದವರೆಗೂ ಸಂಪಾದನೆ ಮಾಡಬಹುದು. ಈ ಯೋಜನೆಯು ಪ್ರತಿ ಕುಟುಂಬಕ್ಕೂ ಸಾಮಾಜಿಕ ಭದ್ರತೆ ಒದಗಿಸುವುದರಲ್ಲಿ ಮಹತ್ವ ಪಾತ್ರ ವಹಿಸುತ್ತದೆ. ಈ ಒಂದು ಯೋಜನೆಯಲ್ಲಿ ಎಲ್ಲ ಒಂದು ಫ್ಯಾಮಿಲಿ ಇರುತ್ತೆ, ಆ ಫ್ಯಾಮ್ಲಿಗೆ ಒಂದು ಸೇಫ್ಟಿ ಇರುತ್ತೆ, ಭದ್ರತೆ ಒದಗಿಸುವಲ್ಲಿ ಮಹತ್ವ ಪಾತ್ರ ವಹಿಸುತ್ತದೆ. ಅಂದರೆ ಒಂದು ಫ್ಯಾಮ್ಲಿಗೆ ಈಗ LIC ಅಂತ ನಾವೇನಾದರೂ ಮಾಡಿದರೆ ನೆಕ್ಸ್ಟ್ ಅವ್ರಿಗೇನಾದರೂ ಆಕ್ಸಿಡೆಂಟಲ್ ಡೆತ್ ಆ ಥರ ಏನಾದರೂ ಆದರೆ ಅವ್ರ ಫ್ಯಾಮ್ಲಿನ, ಅಂದರೆ ಅವ್ರೇನು ಕಟ್ಟಿರ್ತಾರಲ್ಲ ದುಡ್ಡು, ಅದು ಅವರು ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ. ಗ್ರಾಮೀಣ ಭಾಗದಲ್ಲಿ ವಿಮೆ ಯೋಜನೆಯು ಹೆಚ್ಚು ಜನರನ್ನು ತಲುಪಿಲ್ಲ. ಈ ಕಾರಣಕ್ಕಾಗಿಯೇ ಹಳ್ಳಿ ಪ್ರದೇಶದ ಮಹಿಳೆಯರಿಗೆ ವಿಮಾ ತರಬೇತಿ ನೀಡಿ ಅವರನ್ನು LIC ಏಜೆಂಟ್ಗಳನ್ನಾಗಿ ಮಾಡಿ ಅವರ ಮೂಲಕ ಹೆಚ್ಚು ಜನರಿಗೆ ವಿಮಾ ಸೌಲಭ್ಯ ತಲುಪಿಸುವ ಗುರಿಯನ್ನು ಸರ್ಕಾರ ಹೊಂದಿದೆ. ಎಸ್, ಇದು ಹಳ್ಳಿ ಕಡೆಯೆಲ್ಲ ಅಷ್ಟೊಂದು ಈ LIC ಅದ್ರ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ. ಸೊ ಅದಕ್ಕಾಗಿ ಸರ್ಕಾರ ಏನು ಡಿಸೈಡ್ ಮಾಡಿದೆ ಅಂದರೆ, ಗ್ರಾಮೀಣ ಪ್ರದೇಶದಲ್ಲಿ ಇರುವ ಮಹಿಳೆಯರಿಗೆ ಈ ಒಂದು ತರಬೇತಿಯನ್ನು ನೀಡಿ, ಈ ಎಲ್ಲ ಜನರಿಗೆ ಆ ಒಂದು ಏನಂದರೆ ಅವೇರ್ನೆಸ್ ಇಲ್ಲ, ಯಾವ ಥರ ನಾವು LICನ ಪಾಲಿಸಿ ಮಾಡೋದು ಅದೆಲ್ಲ ಅವೇರ್ನೆಸ್ ಇಲ್ಲ. ಸೊ ಅಲ್ಲಿರುವಂತಹ ಮಹಿಳೆಯರಿಗೆ ತರಬೇತಿ ಕೊಟ್ಟು, ಸೊ ಆ ಒಂದು ಅವೇರ್ನೆಸ್ ಅಂದರೆ ಈಗ ಈ ಸ್ಕೀಮ್ದು ಅವೇರ್ನೆಸ್ ಏನಿದೆ ಅದನ್ನು ಎಲ್ಲ ಮಹಿಳೆಯರಿಗೂ ತಲುಪುವಂತೆ ಮತ್ತು ಎಲ್ಲ ಗ್ರಾಮೀಣ ಪ್ರದೇಶದ ಜನರಿಗೂ ತಲುಪುವಂತೆ ಮಾಡುವ ಗುರಿಯನ್ನು ಸರ್ಕಾರ ಹೊಂದಿದೆ. ಭೀಮಾ ಸಖಿಯ ಯೋಜನೆಯಲ್ಲಿ ಮಹಿಳೆಯರಿಗೆ ವಿಮಾ ಯೋಜನೆಗಳ ಬಗ್ಗೆ ತರಬೇತಿ ನೀಡಲಾಗುತ್ತದೆ. ನಂತರ ಅವರನ್ನು LIC ಏಜೆಂಟ್ರನ್ನಾಗಿ ಮಾಡಲಾಗುತ್ತದೆ. ಈ ಯೋಜನೆಯ ಮೊದಲ ಹಂತದಲ್ಲಿ 35,000 ಮಹಿಳೆಯರನ್ನು ವಿಮಾ ಸಖಿಯರನ್ನಾಗಿ ನೇಮಕ ಮಾಡಿಕೊಳ್ಳಲಾಗುತ್ತದೆ ಹಾಗೂ ಮುಂದಿನ 3 ವರ್ಷಗಳ ನಂತರ 2 ಲಕ್ಷ ವಿಮಾ ಸಖಿಯರನ್ನು ನೇಮಕ ಮಾಡಿಕೊಳ್ಳಲಾಗುತ್ತದೆ. ಸೊ ಈ ಒಂದು ಬಿಮಾ ಸಖಿ ಯೋಜನೆಗೆ ನೀವು ಅಪ್ಲೈ ಮಾಡಬೇಕಾದ್ರೆ ಏನೆಲ್ಲ ಅರ್ಹತೆಗಳಿರಬೇಕಂತ ನೋಡೋಣ. ನೀವು 10ನೇ ಕ್ಲಾಸ್ ಪಾಸ್ ಆಗಿರಬೇಕು. 18ರಿಂದ 70 ವರ್ಷದ ಎಲ್ಲ ಮಹಿಳೆಯರು ಸಹ ವಿಮಾ ಸಖಿಯರಾಗಲು ಅವಕಾಶವಿದೆ. ಗ್ರಾಮೀಣ ಭಾಗದ ಮಹಿಳೆಯರಿಗೆ ಮೊದಲ ಆದ್ಯತೆ. 3 ವರ್ಷ ತರಬೇತಿ ನೀಡಲಾಗುತ್ತದೆ. ಮೊದಲ ವರ್ಷ ತಿಂಗಳಿಗೆ 7,000 ರೂಪಾಯಿ ಕೊಡುತ್ತಾರೆ. ಎರಡನೇ ವರ್ಷ 6,000 ರೂಪಾಯಿ, ಮೂರನೇ ವರ್ಷ 5,000 ರೂಪಾಯಿ ತರಬೇತಿಯ ಭತ್ಯೆ ಇರುತ್ತದೆ. ಇವರಿಗೆ ಕಮಿಷನ್ ಸಹ ಇರುತ್ತದೆ. ತರಬೇತಿ ಬಳಿಕ ಪದವೀಧರರಿಗೆ LIC development officer ಆಗುವ ಅವಕಾಶ ಸಹ ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.